ನೋಡಿ, ಒಂದು ಕ್ವಿಂಟಾಲ್ ಭತ್ತವನ್ನ ಸಾವಿರದ ಇನ್ನೂರಕ್ಕೆ, ಸಾವಿರದ ನೂರಕ್ಕೆ ಈ ರೀತಿ ಕೇಳ್ತಾ ಇದಾರೆ. ಈ ಮಳೆಯಲ್ಲಿ ರೈತ ಎಷ್ಟು ಕಷ್ಟಪಟ್ಟು ಭತ್ತವನ್ನ ಕೊಯ್ಲು ಮಾಡ್ತಾ ಇದ್ದಾನೆ. ಮಳೆ ಯಥೇಚ್ಛವಾಗಿ ಬೀಳ್ತಾ ಇದೆ. ಕೆಲವು ಕಟಾವು ಆಗದನೆ ಇರ್ತಕ್ಕಂತ ಬೆಳೆಗಳು, ಕಟಾವು ಆಗಿರೋ ಭತ್ತನ ತೆಗೆದುಕೊಳ್ಳಕ್ ಹೋದ್ರೆ ಯಥೇಚ್ಛವಾಗಿ ಮಳೆ ಬೀಳ್ತಾ ಇದೆ. ಮಿಷಿನ್ನ ಖರ್ಚು, ದಳ್ಳಾಳಿಗಳ ಹೊಡೆತ, ಈ ರಾಜಕೀಯ ಪಕ್ಷಗಳಿಂದ ಸರಿಯಾದ ವೈಜ್ಞಾನಿಕ ಬೆಲೆಗಳು ಸಿಗ್ತಾ ಇಲ್ಲ ನಮಗೊಳಗೆ ನಮ್ಮೊಳಗೆ. ಇದರಲ್ಲಿ ರಾಸಾಯನಿಕ ಸ ಉತ್ತಮವಾದಂತ ರಾಸಾಯನಿಕ ಗೊಬ್ಬರ ಸಿಗ್ತಾ ಇಲ್ಲ. ಈ ಎಲ್ಲಾ ರೀತಿಯಲ್ಲೂ ರೈತ ಈ ಪ್ರಕೃತಿ ಜೊತೆ ಒಂದು ಜೂಜಾಟವನ್ನ ಆಡ್ತಾ ಇದ್ದಾನೆ. ನಮ್ಗೆ ಒಂದು ನ- ಒಂದು ನಂಬರಿ ಆದಂತ ಜೀವನ ಇಲ್ಲ ರೈತನಿಗೆ. ಇಂಥ ಪರಿಸ್ಥಿತಿಲಿ ಯಥೇಚ್ಛವಾಗಿ ಮಳೆ ಬೀಳ್ತಾ ಇದೆ. ಆದ್ರೂ ಇಂಥ ಪರಿಸ್ಥಿತಿಲಿ ಬೆಳೆದಂತ ಬೆಳೆಯನ್ನ ತಗೊಳ್ ತೆಗೆದುಕೊಳ್ಳಕ್ಕೋಸ್ಕರ ರೈತ ಆ ಪ್ರಕೃತಿ ಜೊತೆ ಆಟ ಆಡ್ತಾ ಇದ್ದಾನೆ. ಒಂದ್ ಒಂದ್.